Hi friends, welcome back to our channel. ನಾನು ನಿಮ್ಮ Sharu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತೊಂದು ಬರ್ತ್ಡೇ ಸೆಲೆಬ್ರೇಷನ್ ಲಾಗೊಂದಿಗೆ ಬಂದಿದ್ದೀನಿ ಫ್ರೆಂಡ್ಸ್. ಅಂದರೆ ನನ್ನ ಸೊಸೆ ಮುದ್ದುದು 1st year birthday ಸೆಲೆಬ್ರೆಷನ್ ಮಾಡ್ತಾ ಇರೋದು. ಅಂದರೆ ಇದು ಬುಧವಾರದ ಲಾಗ್ ಆಗಿರುತ್ತೆ. ಸೊ ನಾನು ಇವತ್ತು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ಏನಕ್ಕಂದರೆ ನನಗೆ ಟೈಮ್ ಸಿಕ್ಕಿರಲಿಲ್ಲ, 3 ದಿನವೂ ಊರಲ್ಲೇ ಇದ್ದೆ. ಸೊ ಹಾಗಾಗಿ ಟೈಮ್ ಸಿಕ್ಕಿರಲಿಲ್ಲ ಫ್ರೆಂಡ್ಸ್. ಹಾಗಾಗಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ ವಿಡಿಯೋನ. ನೋಡ್ಬೋದು. ಅಂದರೆ ಸಿಂಪಲ್ಲಾಗೇ ನಾವು ಸೆಲೆಬ್ರೇಟ್ ಮಾಡಿರೋದು, ಏನು ಗ್ರ್ಯಾಂಡಾಗೇನು ಮಾಡಿಲ್ಲ. ನಮ್ಮ ಚಿಕ್ಕ ಮನೆ, ಅದರಲ್ಲೂ ತುಂಬ ಜನ ಸೇರಿದ್ರು ಫ್ರೆಂಡ್ಸ್. ದೊಡ್ಡೋರು ಚಿಕ್ಕೋರು, ಮಕ್ಕಳಿಂದ ಹಿಡಿದು ದೊಡ್ಡೋರಿಗಿಂತ ಹಿಡಿದು ಸಿಕ್ಕಾಪಟ್ಟೆ ಜನ ಸೇರಿದ್ರು. 100ರಿಂದ 150 ಜನ ಸೇರಿದ್ರು. ಸಿಂಪಲ್ಲಾಗೇ ಮಾಡಿದ್ವಿ ನಾವು. ಅಷ್ಟೊಂದು ಜನ ಬರ್ತಾರೆ ಅಂತ ನಾವೇ ಅಂದ್ಕೊಂಡಿರಲಿಲ್ಲ. ಅಂದರೆ ನಾವು ಒಂದೇ ದಿನಕ್ಕೆ ಬೆಂಗಳೂರಿಂದ ಹೋಗಿ ಎಲ್ಲ ಪ್ರಿಪ್ರೇಷನ್ ಮಾಡಿ ನಾವು ಸೆಲೆಬ್ರೇಟ್ ಮಾಡಿರೋದು. ನೋಡಿ, ಅವಳು ಅಳ್ತಾ ಇದ್ದಾಳೆ. ಯಾರು ಎತ್ಕೊಂಡ್ರೂ ಅವಳು ಹೋಗ್ತಾ ಇರಲಿಲ್ಲ. ನೋಡ್ಬೋದು ಎಷ್ಟೊಂದು ಜನ ಸೇರಿದ್ದಾರೆ ಅಂತ. ಹಾಗಾಗಿ ನಾವು ಅವಳು ಕೇಕ್ ತಿನ್ನಿಸ್ತಾ ಇದ್ದರೆ ಕೇಕ್ ಮಾತ್ರ ತಿಂತಾ ಇರಲಿಲ್ಲ. ಇವರು ನೋಡಿ ನಮ್ಮ ಅಪ್ಪ ಅಮ್ಮ, ಇವರು ನೋಡಿ ಮೊಮ್ಮಗಳು ತಿನ್ನಿಸೋಬಿಟ್ಟು ಕೇಕು ಅವರೇ ತಿನ್ಕೋತಾ ಇದ್ದರು. ಇವರು ನಮ್ಮಮ್ಮ ನೋಡಿ ಸೊಸೆಗೆ, ಅವ್ರ ಸೊಸೆಗೆ ಕೇಕ್ ತಿನ್ಸೋಕೆ ಹೋಗ್ತಾಯಿದ್ರು. ಹಾಗಾಗಿ ಹಳ್ಳಿ ಕಡೆ ಅಂದರೆ ಚಿಕ್ಕದಾಗಿರಲಿ ಅಥವಾ ದೊಡ್ಡದಾಗಿರಲಿ, ಫಂಕ್ಷನ್ ಏನಾದರೂ ಇರಲಿ, ಅವ್ರ ಕೈಯೆಲ್ಲ ಏನಾಗುತ್ತೋ ಅದನ್ನು ಗಿಫ್ಟ್ ಕೊಟ್ಟೇ ಕೊಡ್ತಾರಲ್ವ. ಸೊ ಹಾಗಾಗಿ ನಮ್ಮೂರಲ್ಲೂ ಅದೇ ಸಂಪ್ರದಾಯ ಇರೋದ್ರಿಂದ ಬಂದಿರೋರೆಲ್ಲ ನಮ್ಮ ಸೊಸೆಗೆ ಗಿಫ್ಟ್ ಮಾಡ್ತಾಯಿದ್ರು. ಅಂದರೆ ಅಮೌಂಟ್ ಆಗಿರಲಿ, ಹಾಗೆ ಬ್ಲೌಸ್ ಪೀಸು, ಅವ್ರ ಕೈಯಲ್ಲಿ ಏನಾಗುತ್ತೋ ಅದನ್ನು ಗಿಫ್ಟ್ ಮಾಡ್ತಾಯಿದ್ರು. ನೋಡ್ಬೋದು, ಅವಳು ಕೇಕ್ ಮಾತ್ರ ತಿಂತಾ ಇರಲಿಲ್ಲ ಫ್ರೆಂಡ್ಸ್. ಬಾಯಿ ತೆಗಿ ಅಂದರೂ ತೆಗಿತಾ ಇರಲಿಲ್ಲ. ಅವರು ಏನಾದರೂ ಅಮೌಂಟ್ ಕೊಟ್ಟಿದ್ದರೆ ಮಾತ್ರ, ಅಮೌಂಟ್ ಕೊಟ್ಟರೆ ತಕ್ಷಣ ಹಂಗೆ ಬಾಯಲ್ಲಿ ಹಾಕ್ಕೊಳ್ಳೋಳು. ಕೇಕ್ ಮಾತ್ರ ಇಸ್ಕೊತಾ ಇರಲಿಲ್ಲ. ಕಾಸು ಕೊಟ್ಟರು ನೋಡಿ ಎರಡೂ ಕೈಯಲ್ಲಿ ಇಟ್ಕೊಂಡು ಸುಮ್ಮನೆ ಬಾಯಲ್ಲಿ ಹಾಕ್ಕೊಳ್ಳೋದು ಕೊಟ್ಟ ತಕ್ಷಣ. ಹಾಗೆ ಮಾಡ್ತಿದ್ಲು. ಅಂದರೆ ಅವಳಿಗೆ ಸಿಕ್ಕಾಪಟ್ಟೆ ನಿದ್ದೆ ಬೇರೆ ಬರ್ತಾಯಿತ್ತು. ಯಾರು ಎತ್ಕೊಂಡ್ರು, ನಾನು ಎತ್ಕೊಂಡ್ರೂ ಬರ್ತಾ ಇರಲಿಲ್ಲ, ನಮ್ಮಮ್ಮ ಎತ್ಕೊಂಡ್ರೂ ಹೋಗ್ತಾ ಇರಲಿಲ್ಲ, ನಮ್ಮ ತಮ್ಮ ಎತ್ಕೊಂಡ್ರೂ ಹೋಗ್ತಾ ಇರಲಿಲ್ಲ. ಹಂಗೆ ಹಠ ಮಾಡ್ತಾಯಿದ್ಲು, ಅಳ್ತಾಯಿದ್ಲು, ಸಿಕ್ಕಾಪಟ್ಟೆ ಅಳ್ತಾಯಿದ್ರು. ಅದರಲ್ಲೂ ಹೆಂಗೋ ಮ್ಯಾನೇಜ್ ಮಾಡಿ ಬಂದಿರೋ ಜನ ಎಲ್ಲ ಹಾಗೆ ಹೋಗ್ಬಿಡ್ತಾರೆ ಅಂತ ಅವಳೇ ಎತ್ಕೊಂಡೇ ಸುಮ್ಮನಿದ್ದಿದ್ಲು ನಮ್ಮ ತಮ್ಮನ ಹೆಂಡ್ತಿ. ಹಾಗೆ ಬರೋರೆಲ್ಲ ಗಿಫ್ಟ್ ಮಾಡಿ ಹೋಗ್ತಾಯಿದ್ರಲ್ವ, ಸೊ ಹಾಗಾಗಿ ಅವರಿಗೆಲ್ಲ ಕೇಕ್ ಕಟ್ ಮಾಡಿಬಿಟ್ಟು ಸ್ವಲ್ಪ ಖಾರ ತಂದಿದ್ವಿ, ಖಾರ ಎಲ್ಲ ಕೊಟ್ಟು ಅವರಿಗೆ ಕಳಿಸ್ತಾ ಇದ್ವಿ. ಹಾಗೆ ನಾವು ಮನೆಯಲ್ಲಿ ಏನಾದರೂ ಮಾಡೋಣ ಅಂತ ಒಂದು 10 kg biryani ಮಾಡಿಸಿದ್ವಿ, ಒಂದು 5 kg chops ಮಾಡಿಸಿದ್ವಿ ಫ್ರೆಂಡ್ಸ್. ಬರೋರೆಲ್ಲ ಏನಾದರೂ ತಿನ್ಕೊಂಡು ಹೋಗಿರ್ತಾರೆ ಅಂತ. ನೋಡಿ ಫ್ರೆಂಡ್ಸ್, ನೀವು ಯಾರಾದರೂ ಮರ್ತಿದ್ರೆ ನನ್ನ ಸೊಸೆಗೆ ಪ್ಲೀಸ್ ಅವಳಿಗೆ ವಿಶ್ ಮಾಡಿ ಹಾರೈಸಿ ಒಳ್ಳೆಯದಾಗಲಿ ಅಂತ. ನಾನು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ನೀವೇನು ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್. ಟೈಮ್ ಸಿಕ್ಕಿರಲಿಲ್ಲ, ಹಾಗಾಗಿ ಇವತ್ತು ಎಡಿಟ್ ಮಾಡಿಬಿಟ್ಟು ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ದುಡ್ಡು ಕೊಟ್ಟಿದ ತಕ್ಷಣ ಎರಡೂ ಕೈಯಲ್ಲಿ ಇಸ್ಕೊತಾ ಇದ್ಲು ಅವಳು. ಇಸ್ಕೊಂಡು ಅವರಮ್ಮಂಗೂ ಕೊಡ್ತಾ ಇರಲಿಲ್ಲ, ಹಂಗೆ ಬಾಯಲ್ಲಿ ಹಾಕೋತಾ ಇದ್ಲು. ಹಾಗಾಗಿ ನಾವು ಏನು ಸುಮ್ಮನೆ ಹಂಗೆ ಇಟ್ಕೊಂಡು ಅದನ್ನು ಕಾಸು ಅಮೌಂಟ್ ಆದರೂ ಎತ್ಕೊಂಡು ಸುಮ್ಮನೆ ಇರಲಿ, ಇಲ್ಲಾಂದರೆ ನಿದ್ದೆ ಮಾಡಿಬಿಡ್ತಾಳೆ ಅಂತ ನಾವು ಏನು ಅವಳಿಗೆ ಎತ್ಕೊಳ್ಳೋಕೆ ಹೋಗಲಿಲ್ಲ, ಸುಮ್ಮನಾದ್ವಿ. ಇವಾಗ ಕೇಕ್ ಕಟ್ ಮಾಡಿ ಎಲ್ಲ ಕೊಡ್ತಾಯಿದ್ರು ಅವ್ರನ್ನ. ಅಷ್ಟರಲ್ಲಿ ನಾನು ಬಂದು ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ಕೋತಾ ಇದ್ದೆ. ಅಂದರೆ ಚಿಕ್ಕ ಮನೆ ಅಲ್ವಾ ಫ್ರೆಂಡ್ಸ್, ಒಂದು ನಾಲ್ಕು ಜನ ಒಳಗಿದ್ರೆ ನಾಲ್ಕು ಜನ ಹೊರಗಿರ್ತಿದ್ರು, ನಾಲ್ಕು ಜನ ಹೊರಗಿದ್ದರೆ ನಾಲ್ಕು ಜನ ಒಳಗಿರ್ತಿದ್ರು, ಹಂಗಾಗ್ತಾಯಿತ್ತು. ಸೊ ಹಾಗಾಗಿ ಯಾರ್ಯಾರು ಬಂದಿದ್ದರು ಅವ್ರನ್ನ ಸರಿಯಾಗಿ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಎಷ್ಟು ಆಗುತ್ತೋ ಅಷ್ಟು ನಾನೇ ವಿಡಿಯೋ ಮಾಡಿದ್ದು. ಈ ಸಲ ಯಾರ ಕೈಯಲ್ಲೂ ವಿಡಿಯೋ ಫೋನ್ ಕೊಡಲಿಲ್ಲ, ಸರಿಯಾಗಿ ಯಾರು ವಿಡಿಯೋ ಮಾಡಲ್ಲ ಅಂತ ನಾನೇ ಮಾಡಿದೆ. ಟೈಮ್ ಹಾಗೆ ಒಂದು ಕೈಲಿ ಇಟ್ಕೊಂಡು ನಾನು ಬಂದು ಲಾಂಗ್ ಡ್ರೆಸ್ ಹಾಕ್ಕೊಂಡಿದ್ದೆ ಬರ್ತಡೇಗೆ. ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಟೈಮ್ ಸಿಗಲಿಲ್ಲ. ಬಿರಿಯಾನಿ ಎಲ್ಲ ಮಾಡಿ ಚಾಪ್ಸ್ ಮಾಡೋಷ್ಟರಲ್ಲಿ ನನಗೆ ಸಾಕಾಗೋಯಿತು. ಹಾಗಾಗಿ ರೆಡಿ ಆಗೋಕ್ಕೂ ಕೂಡ ನನಗೆ ಟೈಮ್ ಸಿಗಲಿಲ್ಲ. ತೊಗೊಂಡೋಗಿರೋ ಸೀರೆ ಕೂಡ ನಾನು ಹಾಕ್ಕೊಳ್ಳಿಲ್ಲ ಫ್ರೆಂಡ್ಸ್, ಹಾಗೆ ಇತ್ತು ನೋಡಿ. ನಾನು ಇದರ ಜೊತೆಗೆ ಫೋಟೋ ಕೂಡ ಕ್ಲಿಪ್ ಆ್ಯಡ್ ಮಾಡಿದ್ದೀನಿ. ಇದೇ ಡ್ರೆಸ್ ನಾನು ಹಾಕ್ಕೊಂಡಿರೋದು. ಯಾಕೆ ಹೆಂಗೆ ಕಾಣ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಇವರು ನಮ್ಮಮ್ಮ, ಅಮ್ಮ ಬಂದು ಮೊಮ್ಮಗಳಿಗೆ ನೋಡಿ ಹೆಂಗೆ ಮುತ್ತು ಕೊಡ್ತಾ ಇದ್ದಾರೆ ಅಂತ ಅನ್ಕೋಬೋದು. ಇದು ನಾನು, ನಮ್ಮ ತಮ್ಮನ ಹೆಂಡತಿ, ಹಾಗೆ ನಮ್ಮ ದೊಡ್ಡ ತಮ್ಮ ಇವರು, ಇವರೇ ನನ್ನ ತಮ್ಮ, ಹಾಗೆ ಅವ್ರ ವೈಫು. ಇದು ನಮ್ಮ ಫ್ಯಾಮಿಲಿ ಗ್ರೂಪು. ತಮ್ಮ, ಅದು ಚಿಕ್ಕ ತಮ್ಮ, ದೊಡ್ಡ ತಮ್ಮ, ಅಪ್ಪ, ಅಮ್ಮ, ನಾನು. ಇದರಲ್ಲಿ ನಮ್ಮ ಹಸ್ಬೆಂಡ್ ಒಬ್ಬರೇ ಮಿಸ್ ಆಗಿರೋದು. ಅವರಿಗೆ ಸ್ವಲ್ಪ ಕೆಲಸ ಇತ್ತು, ಬ್ಯುಸಿ ಇದ್ದರು ಅಂತ ಅವ್ರು ಬರಲಿಲ್ಲ. ಹಾಗೆ ಇವರು ನೋಡಿದ್ರಿ ಅಲ್ವಾ, ಅವರೇ ನಮ್ಮ ದೊಡ್ಡ ತಮ್ಮ, ಅವ್ರ ಹೆಂಡ್ತಿ. ಹಾಗೆ ಕ್ಲಿಪ್ ಮಾಡಿದೆ. ನಮ್ಮ ಹಸ್ಬೆಂಡ್ ಬರಲಿಲ್ವಲ್ಲ, ಅದೇ ನನಗೆ ಸ್ವಲ್ಪ ಬೇಜಾರಾಗಿತ್ತು. ಸೊ ಹಾಗಾಗಿ ಏನು ಮಾಡೋಕ್ಕಾಗಲ್ಲ ಅಂದ್ಕೊಂಡು ಸುಮ್ಮನಾದೆ, ಕೆಲಸ ಅಲ್ವಾ ಅಂದ್ಕೊಂಡು ನಾನು ಅವ್ರಿಗೇನು ಫೋರ್ಸ್ ಮಾಡಲಿಲ್ಲ, ಸುಮ್ಮನಾದೆ. ಇವತ್ತಿನ ಲಾಗ್ ಇಷ್ಟೇ ಫ್ರೆಂಡ್ಸ್. ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.